ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ಜನವಾರ್ತೆಯ ಮುಖ್ಯಾಂಶಗಳು. ಬಾಗೂರು ಹೋಬಳಿ ಮೂಡನಹಳ್ಳಿ ಗ್ರಾಮದೊಳಗಿನ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೆ ಶಾಸಕ ಬಾಲಕೃಷ್ಣರಿಂದ ಭೂಮಿ ಪೂಜೆ. ಇದೀಗ ಇಪ್ಪತ್ತು ಲಕ್ಷ ರು ವೆಚ್ಚದ ರಸ್ತೆ ನಿರ್ಮಾಣಕ್ಕೆ ಪೂಜೆ. ಮುಂಬರುವ ದಿನಗಳಲ್ಲಿ ಗ್ರಾಮದ ಅಭಿವೃದ್ಧಿಗೆ ಮೂವತ್ತು ಲಕ್ಷ ರು ಅನುದಾನ ಒದಗಿಸುವ ಭರವಸೆ ನೀಡಿದ ಶಾಸಕರು. ಕಾಂಗ್ರೆಸ್ ಯುವ ಮುಖಂಡ ಸಿಎಸ್ ಯುವರಾಜ್ರವರಿಗೆ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದಾಚರಣೆ. ಅವರ ಅಭಿಮಾನಿಗಳು, ಸ್ನೇಹಿತರಿಂದ ಯುವರಾಜ್ರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿಕೆ. ಅವರ ಉತ್ತಮ ರಾಜಕೀಯ ಭವಿಷ್ಯದ ಸಲುವಾಗಿ ದೇವಾಲಯದಲ್ಲಿ ಪೂಜೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ಪಟ್ಟಣದ ರಾಘವೇಂದ್ರ ಸಾಮಿಲ್ ರೋಡ್ನ ಗಾಯತ್ರಿ ಬಡಾವಣೆಯ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯಿಂದ ಗಣೇಶೋತ್ಸವ. ಐದು ದಿನಗಳ ಮಹೋತ್ಸವದಲ್ಲಿ ಪ್ರತಿದಿನ ಸಂಜೆ ಪೂಜೆ, ಮನರಂಜನಾ ಕಾರ್ಯಕ್ರಮ, ಮಹಿಳೆಯರಿಂದ ಕೋಲಾಟ, ನೃತ್ಯ, ಭಜನೆ ಕಾರ್ಯಕ್ರಮ ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಹಡೇನಹಳ್ಳಿಯ ಗುಡ್ ಸಿಟಿಸನ್ ಶಾಲೆಯ ಸಂಸ್ಥಾಪಕರಾದ ಮರಿಗೌಡರು ಮತ್ತವರ ಮಕ್ಕಳ ಕುಟುಂಬದಿಂದ ವಿಶೇಷ ಪೂಜೆ. ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ತಾಲೂಕಿನ ಬಾಗೂರು ಹೋಬಳಿಯ ಮೂಡನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದ್ದು, ಇದರಿಂದ ಗ್ರಾಮಸ್ಥರ ಸುಗಮ ಓಡಾಟಕ್ಕೆ ಅನುಕೂಲವಾಗಲಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಮೂಡನಹಳ್ಳಿ ಗ್ರಾಮದಲ್ಲಿ ವಿವಿಧ ಬಡಾವಣೆಗಳನ್ನು ಸಂಪರ್ಕಿಸುವ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ತಾವು ಹಿಂದೆ ಭರವಸೆ ನೀಡಿದಂತೆ ನೂತನ ರಸ್ತೆ ಕಾಮಗಾರಿಗೆ ಇಪ್ಪತ್ತು ಲಕ್ಷ ರು ಅನುದಾನ ಬಿಡುಗಡೆ ಮಾಡಲಾಗಿದೆ. ಇದೀಗ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದೇವೆ. ಮುಂಬರುವ ದಿನಗಳಲ್ಲಿ ಗ್ರಾಮಸ್ಥರ ಒತ್ತಾಯದಂತೆ ವಿವಿಧ ರಸ್ತೆ ಹಾಗೂ ಒಳಚರಂಡಿ ನಿರ್ಮಾಣಕ್ಕೆ ಮೂವತ್ತು ಲಕ್ಷ ರು ಅನುದಾನ ಒದಗಿಸುವುದಾಗಿ ಭರವಸೆ ನೀಡಿದರು. ಇನ್ನು ಗ್ರಾಮದಲ್ಲಿ ಈಗಾಗಲೇ ದೇವಾಲಯ ನಿರ್ಮಾಣಕ್ಕೆ ಅನುದಾನ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಸಹಕಾರ ನೀಡಲಾಗಿದೆ. ಈ ಭಾಗದ ರೈತರ ಅನುಕೂಲಕ್ಕಾಗಿ ಗ್ರಾಮದಲ್ಲೇ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡುವ ಮೂಲಕ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕಲ್ಪಿಸಲಾಗಿದೆ ಎಂದರು. ಎಪಿಎಂಸಿ ಮಾಜಿ ಅಧ್ಯಕ್ಷರು ಗ್ರಾಮದವರಾದ ಮೂಡನಹಳ್ಳಿ ಚಂದ್ರಣ್ಣ ಮತ್ತು ಬಾಗೂರು ಬಿಎಚ್ ಶಿವಣ್ಣ ಮಾತನಾಡಿದರು. ಈ ಸಂದರ್ಭದಲ್ಲಿ land army engineer Preetham, CESCOM engineer Praveen, ಮುಖಂಡರಾದ ವಿಎನ್ ಮಂಜುನಾಥ್, ಓಬ್ಲಾಪುರ ಬಸವರಾಜ್, ಉದ್ಯಮಿ ಭುವನಹಳ್ಳಿ ಯೋಗೇಶ್, ಹುಲಿಕೆರೆ ಸಂಪತ್ ಕುಮಾರ್, ಮಂಜೇಗೌಡ, ಸೋಸಣ್ಣ ಶೆಟ್ಟಿ, ಕೃಷ್ಣೇಗೌಡರು, ನಂಜುಂಡಯ್ಯ, ಪಿಎಂ ಮಂಜುನಾಥ್, ಶಂಕರ್ಲಿಂಗೇಗೌಡರು, ಕೃಷಿ ಪತ್ತಿನ ಸಿಇಒಗಳಾದ ರಂಜಿತ್, ದಿನೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಮೂಡನಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಲಾಖೆ ಅನುದಾನ ಮತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಒಂದು ಸಹಯೋಗದೊಂದಿಗೆ ಈ ಒಂದು ಅಂಗನವಾಡಿ ಕಟ್ಟಡಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಈ ಭಾಗದ ಮುಖಂಡರಾದ ಶಿವಣ್ಣವರು, ಚಂದ್ರಣ್ಣವರು ಇದ್ದಾರೆ, ಮಂಜಣ್ಣವರು ಇದ್ದಾರೆ, ಯೋಗೀಶ್ ಇದ್ದಾರೆ, ಬಸವಣ್ಣ ಇದ್ದಾರೆ, ಕೃಷ್ಣೇಗೌಡರು, ತೋಟಪ್ಪನವರು, ಮೊಗಣ್ಣವರು, ನಮ್ಮ ಹಿರಿಯರಾದಂಥ ಮಲ್ಲಿಕಣ್ಣವರು, ನಮ್ಮ ನಂಜುಂಡಪ್ಪನವರು, ಪುರುಷಮಣ್ಣ, ಸ್ವಾಮಣ್ಣ, ಅನೇಕ ಕೃಷ್ಣೇಗೌಡರು, ಎಲ್ಲ ಅನೇಕ ಮುಖಂಡರುಗಳ, ಕಿಟ್ಟಣ್ಣ ಎಲ್ಲ ಇರಲಿ, ಎಲ್ಲ ಈ ಸ್ಥಳೀಯ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ನೆರವೇರಿಸಿದ್ದೇವೆ. ನಮ್ಮ C D P Indira madam ಇದ್ದಾರೆ, ನಮ್ಮ ಅಂಗನವಾಡಿ ಕಾರ್ಯಕರ್ತ ಸಹೋದರಿ ಹಾಗೂ ಮಾಧ್ಯಮದ ಎಲ್ಲ ಮಿತ್ರ. ಏಕೆಂದರೆ ಬಹುದಿನಗಳಿಂದಲೂ ಕೂಡ ಇಲ್ಲಿ ಅಂಗನವಾಡಿ ಕೇಂದ್ರ ಬೇಕಾಗಿತ್ತು, ಅದನ್ನು ಕಳೆದ ಸಾಲಿನಲ್ಲಿ ಮಂಜೂರಾತಿ ಮಾಡಿದ್ದೇವೆ. ಇನ್ನೇ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಸಂತೋಷ ಕೂಡ ಎಲ್ಲ ಇದ್ದಾರೆ, ಸೋಮಣ್ಣ ಎಲ್ಲ. ಇಲ್ಲಿ ತುಂಬ ಅತ್ಯಗತ್ಯವಾಗಿ ಬೇಕಾಗಿತ್ತು. ಆ ಕಾರಣದಿಂದ ಇಲ್ಲಿ ಮಂಜೂರಾತಿ ಮಾಡಿ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ಬೇಗ ನಿರ್ಮಾಣಗೊಂಡು ಮಕ್ಕಳಿಗೆ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಅನುಕೂಲ ಆಗುವಂಥದ್ದು ಅವಕಾಶ ಆಗಲಿ. ಈ ತಾಲೂಕಿನಲ್ಲಿ ಬಹುತೇಕ ಎಲ್ಲ ಅಂಗನವಾಡಿ ಕೇಂದ್ರಗಳ ಮೂಲಕ ಇವತ್ತು ಚಿಕ್ಕ ಮಕ್ಕಳಿಗೆ ಒಂದು ಊಟ, ಉಪಹಾರ ಮತ್ತು ಶಿಕ್ಷಣ ಕೊಡುವಂಥ ಒಂದು ಕಾರ್ಯಕ್ರಮ, ಬಾಣಂತಿಯರಿಗೆ ಮನೆಗೇನೆ ಫುಡ್ ಕೊಡುವಂಥ ಒಂದು ಪ್ರೋಗ್ರಾಮ್ಗಳು ಕೂಡ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ತಾಲೂಕಿನಲ್ಲಿ ನೆರವೇರ್ತಾ ಇದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ ಈ ಒಂದು ಕಾಮಗಾರಿ ಬೇಗ ಪೂರ್ಣಗೊಳ್ಳಲಿ ಅಂತ ನಾನು ಶುಭ ಹಾರೈಸ್ತಿದ್ದೇನೆ. ನಮಸ್ಕಾರ.
ಸಿ ಎನ್ ಬಾಲಕೃಷ್ಣಕ್ಕೆ, ಬಡವರ ಬಂಧು ಸಿ ಎನ್ ಬಾಲಕೃಷ್ಣಕ್ಕೆ.
ಇದೊಂದು ಬಂದಿಲ್ಲ, ಬಂದಾಗ ಕೊಡ್ತೀನಿ. ನೆನಪಿಟ್ಕೊಂಡಿದ್ದೀನಿ, ಮೂಡ್ನಲ್ಲಿ ನೆನಪಿಟ್ಕೊಂಡಿದ್ದೀನಿ. ಈಗ ಈ ಸಲ ಹೋದ ಸಲ ವಿವೇಕದಲ್ಲಿ ಒಂದು ಮೂವತ್ತು ಈ ಸಲ ಬಂದಾಗ ಒಂದು ಕೋ ಎರಡಂತೂ ಇಲ್ಲ, ಒಂದು ಗ್ಯಾರಂಟಿ ಬರ್ಬೇಕಲ್ಲ. ಇನ್ನುವೇ ಸರ್ಕಾರದಿಂದ ಬರ್ದಲ್ಲೇ ನಾನೇನು ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಚನ್ನರಾಯಪಟ್ಟಣ ತಾಲೂಕು ಕಾಂಗ್ರೆಸ್ನ ಯುವ ಮುಖಂಡ ಸಿಎಸ್ ಯುವರಾಜ್ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳ ಬಳಗದಿಂದ ಸಾರ್ವಜನಿಕರಿಗೆ ಅನ್ನದಾನವನ್ನ ಏರ್ಪಡಿಸಲಾಗಿತ್ತು. ಈ ಮೂಲಕ ಯುವರಾಜ್ ರಾಜಕೀಯ ಭವಿಷ್ಯ ಉತ್ತಮದಿಂದ ಕೂಡಿರಲಿ ಎಂದು ಆಶಿಸಿದರು.
ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರ ಸುಪುತ್ರರಾದ ಸಿಎಸ್ ಯುವರಾಜ್ ಭರವಸೆಯ ನಾಯಕರಾಗಿ ಬೆಳೆಯುತ್ತಿದ್ದು, ಈಗಾಗಲೇ ಅವರು ಎರಡು ರಾಜ್ಯ ಒಕ್ಕಲಿಗರ ಸಂಘದ ಚುನಾವಣೆ ಮತ್ತು ಕಸಬಾ ಹೋಬಳಿಯ ಡಿ ಕಾಳೇನಹಳ್ಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಸ್ಪರ್ಧಿಸಿ ಅತ್ಯಲ್ಪ ಮತಗಳ ಅಂತರದಿಂದ ಪರಾಭವಗೊಂಡರು. ಅವರಿಗೆ ಹೆಚ್ಚಿನ ಜನಬೆಂಬಲ ವ್ಯಕ್ತವಾಗಿತ್ತು. ಸೋತರೂ ಧೃತಿಗೆಡದೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಪ್ರತಿ ವರ್ಷ ಅವರ ಸ್ನೇಹಿತರು, ಅಭಿಮಾನಿಗಳು ಸೇರಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಪ್ರಸಕ್ತ ವರ್ಷವೂ ಅವರ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಅವರ ಅಭಿಮಾನಿಗಳು ಪಟ್ಟಣದ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ, ತರುವಾಯ ಪಟ್ಟಣದ ಹಳೆ ಬಸ್ ನಿಲ್ದಾಣ ಮತ್ತು ಹೊಸ ಬಸ್ ನಿಲ್ದಾಣದ ಬಳಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯ ನಡೆಸಿದರು.
ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ರುದ್ರೇಶ್, ಯುವರಾಜ್ ರವರ ಹುಟ್ಟುಹಬ್ಬದಾಚರಣೆಯನ್ನು ಸ್ನೇಹಿತರೆಲ್ಲ ಸೇರಿ ಪ್ರತಿ ವರ್ಷ ಆಚರಿಸಿಕೊಂಡು ಬರುತ್ತಿದ್ದು, ಅವರು ಜನರ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ಸ್ಪಂದಿಸುವ ರೀತಿ ನೋಡಿದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ರಾಜಕೀಯ ಭವಿಷ್ಯ ಸಿಗುವ ವಿಶ್ವಾಸ ಹೊಂದಿದ್ದೇವೆ. ಅವರೊಂದಿಗೆ ನಾವು ಸದಾ ಇದ್ದು ಅವರ ಏಳ್ಗೆಗೆ ಮೆಟ್ಟಿಲಾಗಿರುತ್ತೇವೆ ಎಂದರು. ಯುವರಾಜ್ ಮಾತನಾಡಿ, ನನ್ನ ಮೇಲೆ ಅಭಿಮಾನವಿಟ್ಟು ನನ್ನ ಆತ್ಮೀಯ ಸ್ನೇಹಿತರು, ರಾಜಕೀಯ ಸ್ನೇಹಿತರು, ಯುವ ಮುಖಂಡರು ಮತ್ತು ಅಭಿಮಾನಿಗಳು ಸೇರಿ ಆಚರಿಸುತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅನ್ನದಾನ ನಡೆಸುತ್ತಿದ್ದಾರೆ. ಅವರ ಅಭಿಮಾನಕ್ಕೆ ಋಣಿಯಾಗಿದ್ದು ಮುಂದೆ ಅಧಿಕಾರವಿರಲಿ ಇಲ್ಲದಿರಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನು ನಿರಂತರವಾಗಿ ಮಾಡುವುದಾಗಿ ಹೇಳಿದರು. ಈ ವೇಳೆ ಮುಖಂಡರಾದ ಮಟ್ಟನವಿಲೆ ರುದ್ರೇಶ್, ಮಕಾನ್ ವಿನೋದ್, ಮಾದಗೌಡನಹಳ್ಳಿ ಪುನೀತ್, ಬ್ಯಾಡರಹಳ್ಳಿ ದೀಪು, ನುಗ್ಗೇಹಳ್ಳಿ ಕಿರಣ್, ಜಿನ್ನೇನಹಳ್ಳಿ ಆಕಾಶ್, ದಿಲೀಪ್, ಸಚಿನ್, ಶಂಕರ್ಲಿಂಗೇಗೌಡ ಇತರರು ಇದ್ದರು.
ಸ್ನೇಹಿತರೆಲ್ಲ ಸೇರಿ ಅಂತಾರೆ.
ಈ ತಾಲೂಕಿನ ಮುಂದಿನ ಕಾಂಗ್ರೆಸ್ ಪಕ್ಷದ ಯುವ ನಾಯಕ
ಅದ್ರಲ್ಲಿ ನಿಂತ್ಕೊ ಹೋಗಿ ಓಲಿ. ಯಾರ್ಯಾರಿದ್ರು ಮೊದ್ಲು ಹೇಳಿ, ಆಮೇಲೆ ಯಾರು ಇದ್ದಾರೆ.
ಯುವರಾಜ್ರವರು ಹುಟ್ಟುಹಬ್ಬ. ದೇವರು ಅವ್ರಿಗೆ ಆಯಸ್ಸು, ಅಂತಸ್ತು, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಯುವರಾಜ್ ಅಭಿಮಾನಿಗಳ ಬಳಗದಿಂದ ಆ ಚನ್ನಪಟ್ಟಣದಲ್ಲಿ ಅನ್ನದಾನನ ಏರ್ಪಡಿಸಿದ್ದೀವಿ. ದಯಮಾಡಿ ಎಲ್ಲ ಸ್ನೇಹಿತರು, ಕಾರ್ಯಕರ್ತರು, ಹಿತೈಷಿಗಳೆಲ್ಲ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಆಶೀರ್ವಾದ ಮಾಡಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತ ವರ್ಗದವರೇ, ಬಂಧುಗಳೇ, ಹಿತೈಷಿಗಳೇ, ಈ ಒಂದು ಹುಟ್ಟುಹಬ್ಬನ ವಿಶೇಷವಾಗಿ ಆಚರಿಸ್ಬೇಕು ಅಂತೇಳಿ ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಚನ್ನರಾಯಪಟ್ಟಣದಲ್ಲಿ ಆ ಚನ್ನರಾಯಪಟ್ಟಣದ ಒಂದು ಪ್ರಮುಖ ರಸ್ತೆಗಳಲ್ಲಿ ಒಂದು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಅನ್ನದಾನ ಒಂದು ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹಿತರೆಲ್ಲ ಸೇರಿ ಸಾರ್ವಜನಿಕರಿಗೆ ಅನ್ನದಾನ ಇಟ್ಕೊಂಡಿದ್ದಾರೆ. ಹೆಚ್ಚಿದಾಗಿ ಬಂದು ತಾವೆಲ್ಲ ಒಂದು ಅನ್ನದಾನನ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕತಾ, ನನ್ನ ಹುಟ್ಟುಹಬ್ಬಕ್ಕೆ ಯಾರ್ಯಾರು ಶುಭ ಕೋರ್ತಾ ಇದ್ದೀರಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಆಶೀರ್ವಾದ ಮಾಡಿದಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ.
ಹುಟ್ಟುಹಬ್ಬದ ಪ್ರಯುಕ್ತ ಚನ್ನರಾಯಪಟ್ಟಣದಲ್ಲಿ ಅನ್ನದಾನ ಆ, ಏರ್ಪಡಿಸಿದ್ದೀವಿ. ಅವರಿಗೆ ರಾಜಕಾರಣದಲ್ಲಿ ಆರೋಗ್ಯ, ಒಳ್ಳೆ ಬೆಳವಣಿಗೆ ಕೊಡಲಿ ಅಂತೇಳಿ ನಾನು ಸ್ನೇಹಿತನಾಗಿ ಅವ್ರಿಗೆ ವಿಶ್ ಮಾಡ್ತೀನಿ.
ಸರ್, ಯುವರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಸೇರ್ಕೊಂಡು ಅನ್ನ ಸಂತರ್ಪಣೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಮುಂದಿನ ದಿನಗಳಲ್ಲಿ ಇವರಿಗೆ ರಾಜಕೀಯ ಭವಿಷ್ಯವನ್ನು ಈ ತಾಲೂಕು ಉಜ್ವಲವಾಗಿ ಕೊಡ್ಬೇಕು ಅಂತಕ್ಕಂಥ ಹೇಳಿ, ಈ ತಾಲೂಕಿನ ಜನತೆಯಿಂದ ಆಗ್ಬೇಕು ಅಂತಕ್ಕಂಥ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ.
ಪಟ್ಟಣದ ವಿವೇಕಾನಂದ ಕಾನ್ವೆಂಟ್ ಸಮೀಪವಿರುವ ಗಾಯತ್ರಿ ಬಡಾವಣೆಯಲ್ಲಿನ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯಿಂದ ಅದ್ದೂರಿ ಗಣೇಶೋತ್ಸವವನ್ನ ಹಮ್ಮಿಕೊಂಡಿದ್ದು, ಶುಕ್ರವಾರ ಸಂಜೆ ಮಹಿಳೆಯರ ಕೋಲಾಟ, ಭಜನೆ ಸೇರಿ ವಿವಿಧ ಮನರಂಜನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಗಣೇಶನಿಗೆ ಭಕ್ತಿ ಸಮರ್ಪಿಸಿದರು.
ರಾಘವೇಂದ್ರ ಸಾಮಿಲ್ ರಸ್ತೆಯಲ್ಲಿನ ನಿವಾಸಿಗಳು ಸೇರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ರಚಿಸಿಕೊಂಡು ಪ್ರತಿ ವರ್ಷ ಗಣೇಶ ಹಬ್ಬದಂದು ಗೌರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸಿ ವಿವಿಧ ಧಾರ್ಮಿಕ ಮನರಂಜನಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಐದು ದಿನಗಳು ಗಣೇಶನನ್ನ ಇಟ್ಟು ಪ್ರತಿದಿನ ಬೆಳಗ್ಗೆ ಪೂಜೆ, ಸಂಜೆ ಪೂಜೆ ನೆರವೇರಿಸಿ ಆಗಮಿಸುವ ಸುತ್ತಮುತ್ತಲಿನ ಜನರಿಗೆ ಪ್ರಸಾದ ವಿತರಣೆ ಮಾಡುತ್ತಾರೆ. ಇನ್ನು ಸಮಿತಿಯಲ್ಲಿನ ಸದಸ್ಯರು, ಪದಾಧಿಕಾರಿಗಳ ಕುಟುಂಬ ಸೇರಿ ವಿವಿಧ ಮನರಂಜನಾ ಸ್ಪರ್ಧೆಗಳನ್ನು ನಡೆಸಿ ಬಹುಮಾನ ನೀಡುತ್ತಾರೆ. ರಂಗೋಲಿ ಸ್ಪರ್ಧೆ, ಹಗ್ಗಜಗ್ಗಾಟ, ಹಾಡುಗಾರಿಕೆ, ಮಕ್ಕಳಿಗಾಗಿ ನೃತ್ಯ ಸ್ಪರ್ಧೆ ಆಯೋಜಿಸುತ್ತಾರೆ. ಪ್ರತಿಷ್ಠಾಪನಾ ದಿನದಂದು ಸುತ್ತಮುತ್ತಲಿನ ನಿವಾಸಿಗಳಿಗೆ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಅದೇ ರೀತಿ ಗುರುವಾರದಂದು ಭಾವಗೀತೆ, ಭಕ್ತಿಗೀತೆ ಸ್ಪರ್ಧೆ ಹಾಗೂ ಶುಕ್ರವಾರದಂದು ನಡೆದ ಕಾರ್ಯಕ್ರಮದಲ್ಲಿ ಬಡಾವಣೆಯ ಗೌರಿ ಸಂಘದ ಸದಸ್ಯರು ಸಂಗಡಿಗರಿಂದ ಕೋಲಾಟ, ಭಜನೆ ಮತ್ತು ಸಾಮೂಹಿಕ ನೃತ್ಯವನ್ನ ಪ್ರದರ್ಶಿಸಲಾಯಿತು. ಮಹಿಳೆಯರ ಪ್ರದರ್ಶನ ನೆರೆದಿದ್ದ ಬಡಾವಣೆಗಳ ನಿವಾಸಿಗಳು ಮತ್ತು ನಾಗರಿಕರ ಮೆಚ್ಚುಗೆ ಗಳಿಸಿತು. ಈ ಸಂದರ್ಭದಲ್ಲಿ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಬಿ ಗಂಗಾಧರ್, ಗೌರವಾಧ್ಯಕ್ಷ ಬಿಬಿ ಗೌಡ, ಉಪಾಧ್ಯಕ್ಷ ಆರ್ ಸತೀಶ್, ಕಾರ್ಯದರ್ಶಿ ಸಿದ್ದೇಗೌಡ, ಖಜಾಂಚಿ ಪುಟ್ಟೇಗೌಡ ಸೇರಿ ನಿರ್ದೇಶಕರು ಮತ್ತು ಸದಸ್ಯರಾದ H H Satish, P V Sudhakar, Prakash, Krishnappa, P Manjegowda, M N Nagesh, Prabhakar, K N Nanjegowda, S Prakash, K A Shivaramu, V S Manjegowda, N S Nanjesh, Harshavardhan, Dinesh, D K Manjunath, P K Manjegowda, Ramamurthy, M H Balagangadhar, C M Manjegowda, Palaksha, Nandakumar, H N Yogesh, K R Mahadev, A C Poornachandra, N P Manjunath, K S Karthik, N N Jashwanth ಸೇರಿ ಗೌರಿ ಮಹಿಳಾ ಸಂಘದ ಅಧ್ಯಕ್ಷೆ ರುಕ್ಮಿಣಿ, ಸದಸ್ಯರಾದ ಗಿರಿಜಾ, ಲತಾ, ಜಯಂತಿ, ಆಶಾ, ಪದ್ಮಾ ಸೇರಿ ಇತರರು ಇದ್ದರು.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಮೂರನೇ ದಿನವಾದ ಶನಿವಾರದಂದು ತಾಲೂಕಿನ ಹಡೇನಹಳ್ಳಿಯ ಗುಡ್ ಸಿಟಿಸನ್ ಶಾಲೆಯ ಮಾಲೀಕರಾದ ಮರಿಗೌಡ ಅವರ ಕುಟುಂಬ ವರ್ಗದಿಂದ ಪೂಜೆ ಸಲ್ಲಿಸಲಾಯಿತು.
ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಶನಿವಾರದಂದು ಶ್ರವಣಬೆಳಗೊಳ ಹೋಬಳಿ ಹಡೇನಹಳ್ಳಿ ಗ್ರಾಮದ ಗುಡ್ ಸಿಟಿಸನ್ ಶಾಲೆಯ ಸಂಸ್ಥಾಪಕರಾದ ಮರಿಗೌಡರ ಮೂವರು ಮಕ್ಕಳು ಸೇರಿ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಡಿಸಿದ್ರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಮರಿಗೌಡರ ಕುಟುಂಬದ ಸದಸ್ಯರಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ಮರಿಗೌಡರ ಕುಟುಂಬದ ಸದಸ್ಯರು ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ C Y Satyanarayan, C N Venkatesh, S T D Kiran ಸೇರಿ ಇತರರು ಹಾಜರಿದ್ದರು.
ಶ್ರೀ ಪ್ರಸನ್ನ ಸೇವಾ ಗಣಪತಿ ಚನ್ನಪಟ್ಟಣ ಇಲ್ಲಿ ಪ್ರತಿ ವರ್ಷ ಕೂರಿಸೋದಕ್ಕೆ ನಮ್ಮ ಅಣ್ಣಾಗಿರ್ತಕ್ಕಂಥ ವೆಂಕಟೇಶ್ ಅಣ್ಣವರು ಇಲ್ಲಿ ಸಹ ನಮಗೆ ಅನುದಾನಕ್ಕೆ ಒಂದು ಸಹಾಯ ಮಾಡಿ ಅಂದಾಗ ನಾವು ಆಯ್ತಂತ ಬಂದು ನಮ್ಮನ್ನ ಹಳ್ಳಿಲಿದ್ದಂಥವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಇವತ್ತು ಸಹಾಯ ಮಾಡಿ ಸೇವೆಗೆ, ಭಗವಂತನ ಸೇವೆಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಈ ಸೇವಾ ಮಂಡಳಿಯವರಿಗೆ, ನಮ್ಮ ಅರ್ಚಕರಿಗೆ ಹಾಗೂ ಎಲ್ಲ ನಮ್ಮ ನ- ನಗರದ ಜನತೆಗೆ ನಮ್ಮ ಕುಟುಂಬದ ಪರವಾಗಿ ಹಾಗೂ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದಗಳು. ಇದೊಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ಎಪ್ಪತ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಈ ಶುಭ ಸಂದರ್ಭದಲ್ಲಿ ಮರಿಗೌಡರು ಕುಟುಂಬ, ಗುಡ್ಸಿಟಿ ಮಾಲೀಕರು, ಗುತ್ತಿಗೆದಾರರು, ಸಮಾಜ ಸೇವಕರು ಇವರು ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಪ್ರತಿ ವರ್ಷವೂ ಸಹ ಸಾವಿರಾರು ಜನರಿಗೆ ಅನ್ನದಾನ, ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಭಗವಂತ ಆ ಕುಟುಂಬಕ್ಕೆ ಆರೋಗ್ಯ ಆಯಸ್ಸು ಕೊಟ್ಟು ಮುಂದಿನ ದಿನಗಳಲ್ಲೂ ಇದೇ ರೀತಿ ಅನ್ನದಾನ ಸೇವೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಬಾಗೂರು ಹೋಬಳಿ ಮೂಡನಹಳ್ಳಿ ಗ್ರಾಮದೊಳಗಿನ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೆ ಶಾಸಕ ಬಾಲಕೃಷ್ಣರಿಂದ ಭೂಮಿ ಪೂಜೆ. ಇದೀಗ ಇಪ್ಪತ್ತು ಲಕ್ಷ ರು ವೆಚ್ಚದ ರಸ್ತೆ ನಿರ್ಮಾಣಕ್ಕೆ ಪೂಜೆ. ಮುಂಬರುವ ದಿನಗಳಲ್ಲಿ ಗ್ರಾಮದ ಅಭಿವೃದ್ಧಿಗೆ ಮೂವತ್ತು ಲಕ್ಷ ರು ಅನುದಾನ ಒದಗಿಸುವ ಭರವಸೆ ನೀಡಿದ ಶಾಸಕರು.
ಕಾಂಗ್ರೆಸ್ ಯುವ ಮುಖಂಡ ಸಿಎಸ್ ಯುವರಾಜ್ರವರಿಗೆ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದಾಚರಣೆ. ಅವರ ಅಭಿಮಾನಿಗಳು, ಸ್ನೇಹಿತರಿಂದ ಯುವರಾಜ್ರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿಕೆ. ಅವರ ಉತ್ತಮ ರಾಜಕೀಯ ಭವಿಷ್ಯದ ಸಲುವಾಗಿ ದೇವಾಲಯದಲ್ಲಿ ಪೂಜೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ಪಟ್ಟಣದ ರಾಘವೇಂದ್ರ ಸಾಮಿಲ್ ರೋಡ್ನ ಗಾಯತ್ರಿ ಬಡಾವಣೆಯ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯಿಂದ ಗಣೇಶೋತ್ಸವ. ಐದು ದಿನಗಳ ಮಹೋತ್ಸವದಲ್ಲಿ ಪ್ರತಿದಿನ ಸಂಜೆ ಪೂಜೆ, ಮನರಂಜನಾ ಕಾರ್ಯಕ್ರಮ, ಮಹಿಳೆಯರಿಂದ ಕೋಲಾಟ, ನೃತ್ಯ, ಭಜನೆ ಕಾರ್ಯಕ್ರಮ ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಹಡೇನಹಳ್ಳಿಯ ಗುಡ್ ಸಿಟಿಸನ್ ಶಾಲೆಯ ಸಂಸ್ಥಾಪಕರಾದ ಮರಿಗೌಡರು ಮತ್ತವರ ಮಕ್ಕಳ ಕುಟುಂಬದಿಂದ ವಿಶೇಷ ಪೂಜೆ, ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.